ನಮ್ಮ ಮದ್ರಸದ ಹೆಸರೇನು?
ಹನಫಿ ಜನ್ನತ್ ಅರಬಿ ಮದರ್ಸಾ.
ಹನಫಿ ಜನ್ನತ್ ಅರಬಿ ಮದ್ರಸಾ. ನಮ್ಮ ಈ ಮದ್ರಸಾ ಎಲ್ಲಿ ನಡೀತಾ ಇದೆ? ಗೋಕುಲ್ಧಾಮ್, ವಿಶಾಲ್ ನಗರ್, ಗೋಕುಲ್ಧಾಮ್, ಓಲ್ಡ್ ಹುಬ್ಳಿ, ಹುಬ್ಬಳ್ಳಿ ಒಳಗೆ, ಹೌದಲ್ವ? ಅಂದರೆ ನಾನು ನಿಮ್ಮಲ್ಲಿ ಎರಡು ಮಾತು ನಮ್ಮ ದೇಶದ ಬಗ್ಗೆ ಹೇಳಲು ಇಚ್ಛಿಸುತ್ತಿದ್ದೇನೆ. ನಮ್ಮ ದೇಶದ ಹೆಸರೇನು?
ಭಾರತ.
ಭಾರತ, ಹೌದಲ್ವ? ನಾವ್ಯಾರು? ಭಾರತೀಯರು. ನಮಗೆ ಹೆಮ್ಮೆ ಇದೆ, ನಾವು ಭಾರತೀಯರು. ಯಾಕೆ ಹೆಮ್ಮೆ ಅಂದರೆ, ನಮ್ಮ ಭಾರತದ ಒಳಗೆ ನಾವು ಸ್ವತಂತ್ರಿಯರು, ಹೌದಲ್ವ? ಹೌದು. ಭಾರತದೊಳಗೆ ಬರೀ ಮುಸ್ಲಿಮರು ಮಾತ್ರ ಅಲ್ಲ ಇರುವುದು, ಬರೀ ಹಿಂದೂಗಳು ಮಾತ್ರ ಅಲ್ಲ ಇರುವುದು, ಬರೀ ಕ್ರಿಶ್ಚಿಯನ್ ಮಾತ್ರ ಇರುವುದಲ್ಲ. ಮತ್ತು ಯಾರೆಲ್ಲ ಇದ್ದಾರೆ? ಬೇರೆ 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 ಧರ್ಮದವರು ಕೂಡ ಇದರಲ್ಲಿ ಇದ್ದಾರೆ. ಎಲ್ಲರಿಗೂ ಇಲ್ಲಿ ಜೀವಿಸುವಂತಹ ಹಕ್ಕು ಇದೆ, ಹೌದಲ್ಲ? ನಾವು ಭಾರತದವರಾಗಿದ್ದೇವೆ. ನಾವು ಇಲ್ಲಿ ಯಾವ ರೀತಿಯಲ್ಲೂ ಕೂಡ ಭೇದ ಭಾವ ಮಾಡಬಾರದು. ಗೊತ್ತಾಯ್ತಾಯ್ತಾ? ಇಲ್ಲಿ ಅವನು ಹಿಂದೂ, ಇವನು ಕ್ರಿಶ್ಚಿಯನ್, ಮುಸ್ಲಿಂ ಅಂತ ಭೇದ ಭಾವ ಮಾಡಬಾರದು. ಅಲ್ಲಾಹ್ ತಾಲ ಕುರ್ಆನಲ್ಲಿ ಹೇಳಿದ ಪ್ರಕಾರ, ಲಕುಂ ದೀನುಕುಂ ವಲಿಯ ದೀನ್, ಅವರ ಅವರ ಧರ್ಮ ಅದು ಅವರವರಿಗೆ ದೊಡ್ಡದಾಗಿದೆ, ಹೌದಲ್ಲ? ಬೇರೆ ಧರ್ಮದವರನ್ನು ನಾವು ಬೇಡದಂತಹ ಮಾತನ್ನು ಹೇಳಿ ಅವರ ಮನಸ್ಸಿಗೆ ನೋಯಿಸುವಂತಹ ಕಾರ್ಯ ನಾವು ಮಾಡಬಾರದು. ಮಾಡುವವರು ಇರಲಿ ಬಿಡಿ, ಅವ್ರಿಗೆ ಬಿಟ್ಟದ್ದು, ಏನು ಬೇಕಾದ್ರೂ ಮಾಡಿ. ಆದರೆ ನಾವು ಮಾಡಬಾರದು. ಯಾಕೆ? ನಾವು ನಮ್ಮ ಪ್ರವಾದಿ ಸಲ್ಲಲ್ಲಾಹು ತಾಲ ಅಲೈಹಿ ವಸಲ್ಲಮರು ನಮಗೆ ಕಳುಹಿಸಿಕೊಟ್ಟಂತಹ, ತೋರಿಸಿಕೊಟ್ಟಂತಹ ಮಾರ್ಗದಲ್ಲಾಗಿದೆ ನಾವು ನಡೆಯುತ್ತಿದ್ದೇವೆ. ಯಾಕೆ? ನಮ್ಮ ಪ್ರವಾದಿವರ್ಯರು ಯಾರ ಮನಸ್ಸಿಗೂ ನೋವು ಮಾಡಲಿಲ್ಲ. ಎಷ್ಟರ ತನಕ ಅಂದರೆ, ಮಕ್ಕಾದಲ್ಲಿ ಎದುರಾಳಿಗಳು ಕೂಡ ಪ್ರವಾದಿಯವರಿಯರನ್ನು ಮನಸ್ಸಿನ ಒಳಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಇಟ್ಟಿದ್ದರು. ಮಕ್ಕಾದಲ್ಲಿರುವಂಥ ಅಮುಸ್ಲಿಮರು, ಮುಸ್ಲಿಂ ಏತರರು ಪ್ರವಾದಿವರ್ಯರಿಗೆ ಒಂದು ನಾಮವನ್ನಿಟ್ಟಿದ್ದರು. ಆ ನಾಮ ಯಾವುದು ಗೊತ್ತಾ? ಅಲ್ ಅಮೀನ್. ಯಾವ ಹೆಸರಲ್ಲಿ ಕರೆಯುತ್ತಿದ್ದರು? ಅಲ್ ಅಮೀನ್ ಅಂದರೆ ಸತ್ಯ ಹೇಳುವವರಾಗಿದ್ದಾರೆ, ಸತ್ಯವಂತರು ಅಂತ ಅರ್ಥ. ಯಾರಿಟ್ಟರು? ಅಲ್ಲಿಯ ಮುಸ್ಲಿಮೇತರರು, ಮುಸ್ಲಿಮರಲ್ಲ, ಮುಸ್ಲಿಮೇತರರು, ಮುಸ್ಲಿಂ ಅಲ್ಲದವರು ಪ್ರವಾದಿಯವರಿಗೆ ಒಂದು ಹೆಸರಿಟ್ಟಿದ್ದಾರೆ, ಅಲ್ ಅಮೀನ್, ಇವರು ಸತ್ಯವಂತರು ಅಂತ ಹೇಳಿ. ಆ ಕಾಲದಲ್ಲಿ, ಆ ಕಾಲ ಅಂದರೆ ಆ ಸಮಯದಲ್ಲಿ ತಂದೆ ಯಾರೋ, ತಾಯಿ ಯಾರೋ, ಮಕ್ಕಳು ಯಾರೋ, ಅಣ್ಣ ಯಾರೋ ಅಂತ ಭೇದ ಇಲ್ಲದಂಥ ಸಮಯದಲ್ಲಿ ಎಲ್ಲರೂ ಕೂಡ ತಪ್ಪು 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 ಎಂಬ ದಾರಿಯನ್ನು ಹಿಡಿದಂಥ ಸಮಯದಲ್ಲಿ ಅವರ ಎಡೆಯಲ್ಲಿ ನಮ್ಮ ಪ್ರವಾದಿವರ್ಯರು ಬಂದು ಅವರಿಗೆ ಧರ್ಮ ಬೋಧನೆಯನ್ನು ಮಾಡುವಾಗ ಅಲ್ಲಿ ತುಂಬ ಜನರು ಇಸ್ಲಾಮಿಗೆ ಕನ್ವರ್ಟ್ ಆದರು, ಇಸ್ಲಾಂ ಸ್ವೀಕರಿಸಿದರು. ಇಸ್ಲಾಂ ಸ್ವೀಕರಿಸಾದವರು ಪ್ರವಾದಿವರ್ಯರನ್ನು ಹೃದಯದಿಂದ ಕೊಂಡಾಡುತ್ತಿದ್ದರು, ಇವರು ಸತ್ಯವಂತರು ಅಂತ ಹೇಳಿ. ಪ್ರವಾದಿವರ್ಯರು ಯಾರಿಗೂ ಕೂಡ ಫೋರ್ಸ್ ಮಾಡಲಿಲ್ಲ, ನೀವು ಕಡ್ಡಾಯವಾಗಿ ಇಸ್ಲಾಮಿಗೆ ಬರಲೇಬೇಕು ಅಂತ ಯಾರಿಗೂ ಫೋರ್ಸ್ ಮಾಡಲಿಲ್ಲ. ಪ್ರವಾದಿವರ್ಯರ ಮಾತು, ಗುಣ, ಅವರ ಸ್ವಭಾವವನ್ನು ಕಂಡು ಎಷ್ಟು ಜನರು ಪ್ರವಾದಿವರ್ಯರ ಬಳಿ ಬಂದು ಇಸ್ಲಾಂ ಧರ್ಮವನ್ನು ಸ್ವೀಕರಿಸುತ್ತಿದ್ದರು. ಅದೇ ರೀತಿ ನಾವು ಭಾರತೀಯರಾದಂತಹ ನಾವು ಎಲ್ಲರೂ ಕೂಡ ಅಣ್ಣ ತಮ್ಮಂದಿರ ಥರ ಇಲ್ಲಿ ಜೀವಿಸಬೇಕು. ಇನ್ಶಾಲ್ಲ.
ಇನ್ಶಾಲ್ಲಾ.
ಜೋರ್ ಸೇರು.
ಇನ್ಶಾಲ್ಲಾ.
ಇನ್ಶಾಲ್ಲ. ಅಲ್ಲಾಹ್ ಸುಬ್ಹಾನಹು ವ ತಆಲಾ ನಮ್ಮ ಭಾರತ ದೇಶದಲ್ಲಿರುವಂತಹ ಎಲ್ಲ ವರ್ಗದ ಜನರಿಗೂ ಎಲ್ಲ ಅಪಾಯವನ್ನು ಅಲ್ಲಾಹ್ ತಾಲ ದೂರ ಮಾಡಲಿ. ಅಲ್ಲಾಹನು ನಮ್ಮಲ್ಲಿರುವ ಭಾರತದಲ್ಲಿರುವಂಥ ಎಲ್ಲ ಜನರಿಗೂ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಐಶ್ವರ್ಯವನ್ನು ನೀಡಲಿ. ಅವರ ಕಾರುಬಾರದಲ್ಲಿ ಅದೇ ರೀತಿ ಅವರ ಕೆಲಸದಲ್ಲಿ ಅಲ್ಲಾಹ್ ತಾಲ ಬರ್ಕತನ್ನು, ರಹಮತನ್ನು ನೀಡಲಿ, ಅನುಗ್ರಹಿಸಲಿ ಅಂತ ಹೇಳಿ ಮಾತನ್ನು ನಾನು ಕೊನೆಗೊಳಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.